ನೋಡಿ ಹೆಂಗ್ ಮಾಡ್ತಾಳೆ ನಮ್ಮ ಗಂಗಾ ಮೇಡಮ್ಮರು, ನಮ್ಮ ಚಿನ್ನಿ ಮೇಡಮ್ಮರು.
ಹಾಯ್ ನಮಸ್ಕಾರ. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬೆಳಗಿನ ಲಾಗು ನೋಡಿ.
ನೋಡಿ, ಯಮ್ನಮ್ಮ ಕುಂತಾಳ ನೋಡಿ ಇಲ್ಲಿ.
ಬೆಳಗ್ಗೆ ಅಂದರೆ ಆಲ್ರೆಡಿ ಟೈಮ್ ಇವಾಗ 11 ಗಂಟೆ ಆಗಿತ್ತು.
ಹಾಯ್ ಅನ್ನ.
ಆಯನ್ ಬೇ ಆಯಂದು 1 ಲಕ್ಷ ಬರ್ತೈತಿ.
ಸೊ ಅದಕ್ಕೆ ಈ ಟೈಮಲ್ಲಿ ಹಾಗೆ ಎಲ್ಲ ಶುರು ಮಾಡ್ತಾಯಿದ್ದೀನಿ.
ದಾಯ್
ಯಾಕೆಂದರೆ ತೊಗರಿ ಕಾಳು ಇತ್ತಲ್ಲ, ಅದಕ್ಕೆ ಸುಲಿತಾ ಇದ್ವಿ.
ಸತ್ತಾಗಿರ್ತ ಸುಮ್ಮನೂರು ನೋಡ. ಮತ್ತೆ ಯಾವಾಗ ಬಂದಿಂದ
ಹಾಗೇನೆ ಒಂದು ವೀಡಿಯೋ ಮಾಡ್ಕೊಂಬಿಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ.
ಕುಚ್ಚಮ್ಮ ಹೊಲಲ್ಲ ಪಪ್ಪುನಿ ಆ ఇట్లా వీడియో చేయి పట్టుకిట్లా ఇట్లా పట్టుకేం చేయాలా అట్లే చెయ్యి ఇట్లా పట్టుకిట్లా
ನಮ್ಮ ಮನೆ ಹತ್ರ ಬನ್ನಿ ಕಾಳಮ್ಮನ ದೇವಸ್ಥಾನ ಇದೆ. ಹಾಗಾಗಿ ಅಮ್ಮನ ನೋಡಿ ಸ್ವಲ್ಪ ಹಾಗಾಗಿ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ఇట్లా పట్టుకున్నాను
ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
అట్లే చెయ్యమే. 10,000.
ಅಯ್ಯ ಬರ್ತತಮ್ಮ ರೊಕ್ಕ.
ನಮ್ಮ ಹಳ್ಳಿನಲ್ಲಿ ನಮ್ಮ ದಿನಚರಿ ಹೇಗೆಲ್ಲ ಇರುತ್ತೆ ಅಂತ ಶೇರ್ ಮಾಡ್ತಾಯಿದ್ದೀನಿ.
అయ్యో.
ಹಾಗೆಯೇ ನಾನು ನೆಕ್ಸ್ಟ್ ಡೇ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಂದಿಷ್ಟು ಕ್ಲಿಪ್ಪಿಂಗ್ ತೊಗೊಂಡೆ ಬೆಳಗ್ಗೆನೇ ಇದು. ಹಾಗೆ ಇವತ್ತು ಪೇಪರ್ ಹಾಕೋಗಿದ್ರು, ಅದನ್ನೇ ತೊಗೊಂಡು ಬಂದು ಹಾಗೆ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡು ಪೂಜೆ ಮಾಡಿಬಿಡ್ಬೇಕು ಅಂತ ಅಂದ್ಕೊಂಡು. ನೆರಳು ಪತ್ರಿಕೆ ಅಂತ ವಾರಕ್ಕೊಂದು ಹಾಕ್ಬೋದು ಇದನ್ನು. ಹಾಗಾಗಿ ಅದು ಪೇಪರ್ ತೊಗೊಂಡು ಬಂದು ನೋಡಿ. ಈಗ ಏನಪ್ಪ ಇದು ನನಗೆ ಇವತ್ತು ಟಾಸ್ಕ್ ಅಂದರೆ ಮನೆಯೆಲ್ಲ ಪೂರ್ತಿ ಕ್ಲೀನ್ ಮಾಡೋದು. ಏಕೆಂದರೆ ಕೆಲಸ ತುಂಬ ಕೆಲಸ ಇರೋದ್ರಿಂದ ಅಲ್ಲೇ ಹಾಗಾಗಿ ಬಿಟ್ಟು ಕೆಲಸ ಮಾಡ್ಕೊಂಬಿಡ್ತಿದ್ದೆ. ಅದು ಹಾಗಾಗಿ ಇವಾಗ ತುಂಬ ಕೆಲಸ ಇದೆ ನೋಡಿ. ಇದು ಎಲ್ಲ ನನ್ನ ಮಗ ಕಾಲೇಜಿಗೆ ಹೋದ್ನ, ಏಕೆಂದರೆ ಇವರು 7 ಗಂಟೆಗೆಲ್ಲ ಹೋಗ್ಬಿಡ್ತಾರೆ, ಮನೆಯಿಂದ ಹೊರಡ್ಬಿಡ್ತಾರೆ. ಇದಾದಮೇಲೆ ನಾನು ಅವರೆಲ್ಲ ಹೋಗಿಂದೆ ಮನೆ ಕೆಲಸ ಮಾಡ್ಕೋಬೇಕು. ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡಿದ್ದೀನಿ. ಬಾಳೆಹಣ್ಣು ಕೊಟ್ಟಿದ್ರು ಇಲ್ಲೇ ಪಕ್ಕಕ್ಕೆ. ಈಗ ಇದಾದಮೇಲೆ ಇದಿಷ್ಟೂ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಎಲ್ಲ ಕ್ಲೀನಾಗೆಲ್ಲ ಎತ್ತಿಟ್ಕೊಂಡು ಕ್ಲೀನಾಗೆಲ್ಲ ಮನೆ ಒರೆಸ್ಕೊಂಡು ಪೂಜೆ ಮಾಡ್ಕೊಂಬಿಡ್ಬೇಕು. ಆನಂತರ ಇವತ್ತು ಬೆಳಗ್ಗೆ ಟಿಫನಿಗೆ ನಾನು ಚಿತ್ರಾನ್ನ ಮಾಡಿದ್ದೆ. ಚಿತ್ರಾನ್ನ ಹಾಗೆ ಸ್ವಲ್ಪ ವೈಟ್ ರೈಸ್ ಇತ್ತಲ್ವ, ಅದಕ್ಕೆ ಹಾಗೆ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಯಾಕೆಂದರೆ ಇವಾಗ ಸ್ವಲ್ಪ ಚಳಿಗಾಲ ಇರೋದ್ರಿಂದ, ಸ್ವಲ್ಪ ತಣ್ಣಗಾಗ್ಬಿಡತ್ತೆ, ಮಧ್ಯಾಹ್ನಕ್ಕೆಲ್ಲ ತಿನ್ನೋಕ್ಕಾಗಲ್ಲ ಅಂತ ಅಂದ್ಕೊಂಡು ಮಧ್ಯಾಹ್ನ ನಾನು ಏನಾದರೂ ಮಾಡ್ಕೋಬೋದು, ನಾನು ಒಬ್ಬಳೇ ಇರ್ತೀನಲ್ವ, ಹಾಗಾಗಿ ಏನೂ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನೋಡಿ ಇವಾಗ ಇದಿಷ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನನ್ನ ಕೆಲಸ ಬಂದು ಒಂದು ಮನೆ ಕ್ಲೀನ್ ಮಾಡೋವಂಥ ಒಂದು ಟಾಸ್ಕ್ ಆಗಿರುತ್ತೆ. ಯಾಕೆಂದರೆ ದಿನ ಬೆಳಗ್ಗೆ ಕ್ಲೀನ್ ಮಾಡ್ತೀವಿ, ಮತ್ತು ದಿನ ಬೆಳಗ್ಗೆ ಈ ರೀತಿ ಆಗ್ಬಿಡತ್ತೆ. ಅದು ಒಂದು ತುಂಬಾ ಬೇಜಾರಾಗಂಥ ಒಂದು ವಿಷಯ. ಯಾಕೆಂದರೆ ದಿನ ಎಷ್ಟು ಕ್ಲೀನ್ ಮಾಡಿದರೂ ಮತ್ತೆ ಏನಂದರೂ ಬಟ್ಟೆ ಮತ್ತು ಎಲ್ಲದರಲ್ಲೂ ಹಾಗೆ ಆಗ್ಬಿಡತ್ತೆ.
ಹಾಗಾಗಿ ಚಿಕ್ಕ ಮಕ್ಕಳಿಲ್ಲ, ಆದರೂ ನಮ್ಮ ಮನೇಲಿ ಹೆಂಗೆ ಅಂದರೆ ತೊಗೊಂಬಿಡೋದು, ಅಲ್ಲೇ ಹಾಕ್ಬಿಡೋದು, ಈ ರೀತಿ ಮಾಡಿಬಿಡ್ತಾರೆ. ಅದೊಂದು ದಿನ ಬೆಳಗ್ಗೆ ಮನೆ ಒರೆಸುವಾಗ ಡೈಲಿ ಈ ರೀತಿ ಇರುತ್ತೆ. ಸೊ ದಿನ ಕ್ಲೀನ್ ಮಾಡ್ತೀವಿ, ದಿನ ಆದರೂ ಅಷ್ಟೇ ಇರುತ್ತೆ. ಹಾಗಾಗಿ ಇದು ಒಂದು ದಿನ ಬೆಳಗ್ಗೆ ಎದ್ದಾಗಿಂದ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಏಕೆಂದರೆ ಮನೆ ಕ್ಲೀನ್ ಮಾಡಿ ಮನೆ ಒರೆಸೋದಂದರೆ ತುಂಬಾ ಒಂದು ದೊಡ್ಡ ಟಾಸ್ಕ್ ಅನ್ಬೋದು. ಹಾಗಾಗಿ ಇದೆಲ್ಲ ಆದಮೇಲೆ ನಾನು ಮತ್ತು ಕಿಚನಿಗೆ ಬಂದೆ. ಕಿಚನೆಲ್ಲನೂ ಕ್ಲೀನ್ ಮಾಡಬೇಕು. ಇವತ್ತೇನು ಎಡವಟ್ಟಾಯಿತು ಅಂತಂದರೆ, ನಾನು ನನ್ನ ಮಗನಿಗೆ ಹಾಲು ಕಾಸ್ಕೊಂಡು ಕುಡ್ದು ಹೋಗ್ಬಿಡಪ್ಪ ಅಂತ ಹೇಳಿ ನಾನು ಹೊರ್ಗಡೆನ ಬಟ್ಟೆ ವಾಶ್ ಮಾಡಬೇಕಂತ ನೆನೆ ಇಡ್ತಾಯಿದ್ದೆ. ಆದರೆ ಅವನು ಏನು ಮಾಡಿದ್ದಾನೆ ಅಂದರೆ, ಹಾಲನ್ನು ಹಾಗೆ ಇಟ್ಟು ಬಂದು ರೆಡಿ ಆಗ್ತಾಯಿದ್ದ. ಹಾಗಾಗಿ ಅದಕ್ಕೆ ನಾನು ಹಾಲೆಲ್ಲ ಉಕ್ಕಿ ಚೆಲ್ಬಿಟ್ಟಿತ್ತು. ಸೊ ಅದೊಂದು ತುಂಬಾ ಬೇಜಾರಾಯಿತು. ಅದು ಒಂದು ಕಾರಣ. ಆದರೆ ಇನ್ನೂ ಒಂದು ಕಾರಣ ಏನಪ್ಪ ಅಂತಂದರೆ, ಹಪ್ಳ ತೊಗೊಂಡು ಬಂದಿದ್ದೆ. ಹಪ್ಳ ಚೆನ್ನಾಗಿರುತ್ತೆ ಇದು, ಏಕೆಂದರೆ ಮನೇಲೇ ಮಾಡಿರ್ತೀವಿ, ಆದರೂ ಇದು ಅಂಗಡಿನಲ್ಲಿರೋದು ಚೆನ್ನಾಗಿರುತ್ತೆ, ಯಾವಾಗಾದರೂ ಒಂದು ಸಲ ತಿನ್ನೋದಕ್ಕೆ ಅಂತ ಅಂದ್ಕೊಂಡು ತೊಗೊಂಡು ಬಂದಿದ್ದೆ. ಇಂತ್ರ ಏನಪ್ಪ ಅಂತಂದರೆ ತುಂಬಾ ಹುಳಗಳಿತ್ತು, ತುಂಬ ಬೇಜಾರಾಯಿತು. ಮತ್ತೆ ಹೋಗಿ ಅದನ್ನು ವಾಪಸ್ಸು ಕಳಿಸಿದ್ದು. ಸೊ ಇದಾದಮೇಲೆ ನಾನು ಇದಿಷ್ಟನ್ನು ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಮತ್ತು ಮಧ್ಯಾಹ್ನಕ್ಕೇನು ಅಡುಗೆ ಇರಲಿಲ್ಲ. ಯಾಕೆಂದರೆ ನಾನು ಒಬ್ಬಳೇ ಇರ್ತೀನಿ, ಮತ್ತೇನು ಅಡುಗೆ ಮಾಡೋದು ಅಂತ ಅಂದ್ಕೊಂಡು ನಾನು ಅಡುಗೆನೇ ಮಾಡಿರಲಿಲ್ಲ. ಯಾಕಂದರೆ ಚಿತ್ರಾನ್ನ ಇತ್ತು, ನಾನು ಊಟ ಮಾಡಿಕೊಂಡು ಆಲ್ಮೋಸ್ಟ್ ತಿಂಡಿ ತಿನ್ಕೊಳ್ಳೋದ್ರಲ್ಲಿ 8:30 ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು, ಯಾಕೆಂದರೆ ಪ್ರತಿದಿನವೂ ಪೂಜೆ ಮಾಡ್ತೀನಿ, ಆದರೆ ಶುಕ್ರವಾರ, ಮಂಗಳವಾರ, ಜೊತೆಗೆ ಶನಿವಾರ ಈ ರೀತಿ ಒಂದು ದಿನದಲ್ಲಿ ಸ್ವಲ್ಪ ಹೂವೆಲ್ಲ ಮುಡಿಸಿ, ಹಾಗೆ ಕೆಲವೊಂದು ದಿವಸ ದೇವ್ರ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಬಿಡ್ತೀನಿ ಗುರುವಾರದತ್ತು. ಕೆಲವೊಂದು ಸಲ ನಾನು ನೈಟ್ ಮಾಡ್ತೀನಿ, ಕೆಲವೊಂದು ಸಲ ಸಂಜೆ ಟೈಮು ಸ್ನಾನ ಮಾಡ್ಕೊಂಡು ಆ ಟೈಮಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆ ಟೈಮಲ್ಲಿ ಕೂಡ ನಾನು ದೇವ್ರ ಸಾಮಾನೆಲ್ಲ ತೊಳೆದ್ಬಿಡ್ತೀನಿ, ದೇವ್ರ ಪಾತ್ರೆಗಳೆಲ್ಲ. ಸೊ ಇದಾದಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಫ್ರಿಜ್ಜಿಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ, ಅದು ಸ್ವಲ್ಪ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀವಿ. ಅದಾದಮೇಲೆ ಇದಿಷ್ಟನ್ನು ಮುಗಿಸ್ಕೊಂಡು ನೋಡಿ ಇವಾಗ ಫೈನಲ್ಲಾಗಿ ನಮ್ಮನೆ ಕ್ಲೀನಾಗಿ ಆಗಿದೆ. ಸೊ ಏನೋ ಒಂದು ರೀತಿ ಸಮಾಧಾನ ಕಣ್ರಿ, ಏಕೆಂದರೆ ಮನೆಯೆಲ್ಲ ಕ್ಲೀನ್ ಆದಮೇಲೆ ಅದು ನೋಡೋದಕ್ಕೆ ಖುಷಿ ಇರುತ್ತಲ್ವ, ಅದು ತುಂಬಾ ಖುಷಿ ಕೊಡೋ ಅಂಥದ್ದು. ಏಕೆಂದರೆ ನಮಗಿನ್ನೇನು ಇರುತ್ತೆ ಹೇಳು, ಅಡುಗೆ ಮಾಡು, ಮತ್ತು ಅಡುಗೆ ಮನೆ ಕ್ಲೀನ್ ಮಾಡು, ಹಾಲ್ ಕ್ಲೀನ್ ಮಾಡು, ಮತ್ತು ಇದಿಷ್ಟು ಮತ್ತು ಅದೆಲ್ಲ ಕೆಲಸ ಆಗಿ ಅದೆಲ್ಲ ಆದ ನಂತರ ತೊಗರಿಕಾಳು ಎಲ್ಲ ಬಿಡಿಸಿಟ್ಕೊಂಡಿದ್ವಲ್ವ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಸ್ನಾನಕ್ಕೆ ನೀರಿಟ್ಟಿದ್ದೆ, ಯಾಕೆಂದರೆ ಇದು ಮಧ್ಯಾಹ್ನ ಊಟಕ್ಕೆ.
ಬೆಳಗ್ಗೆ ಚಿತ್ರಾನ್ನ ಸ್ವಲ್ಪನೇ ತಿನ್ಕೊಂಬಿಟ್ವಿ. ಮತ್ತು ನನ್ನ ಮನೆಯವರು ಬರ್ತೀವಂತಂದರು, ಹಾಗಾಗಿ ತೊಗರಿಕಾಳು ಸಾಂಬಾರು ಮತ್ತು ಮುದ್ದೆ ಮಾಡ್ಕೊಂಬಿಟ್ರಾಯ್ತು ಮಧ್ಯಾಹ್ನ ಊಟಕ್ಕೆ ಅಂತ ಅಂದ್ಕೊಂಡು ನಾನು ಮತ್ತೆ ಇದೇನು ಚಿತ್ರಾನ್ನ ತಿನ್ಕೊಂಬಿಡೋದು ಮತ್ತೇನು ಬಿಡು ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದೆ. ಮತ್ತು ನಮ್ಮ ಮನೆಯವ್ರು ಬಂದುಬಿಟ್ಟು ಫೋನ್ ಮಾಡಿದರು, ಊಟಕ್ಕೆ ರೆಡಿ ಮಾಡಮ್ಮ ಬರ್ತೀನಿ ಅಂತ. ಹಾಗಾಗಿ ಅವರು ಬರ್ತಾಯಿದ್ದಾರೆ. ಹೇಗಿದ್ರು ಮತ್ತು ನಾನು ಒಬ್ಬಳೇ ಇರ್ತೀನಿ, ಮತ್ತೇನು ಮಾಡ್ಕೊಳ್ಳೋದು, ಅದೇ ಸ್ವಲ್ಪ ಚಿತ್ರಾನ್ನ ತಿನ್ಕೊಂಡ್ರಾಯ್ತು ಅಂದ್ಕೊಂಡೆ. ಈಗ ಅದಾದಮೇಲೆ ಇದೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕ ಅಂಥವೆಲ್ಲ ಆರಿಸ್ಬಿಡೋದು. ಈಗ ಒಂದಿಷ್ಟು ಕ್ಲೀನ್ ಆದಮೇಲೆ ನೀರಿಟ್ಟಿದ್ದೆ ಸ್ನಾನಕ್ಕೆ. ಸ್ನಾನ ಮಾಡ್ಕೊಂಡು ಬಂದು ನೋಡಿ ಇದು ಬಟ್ಟೆ ಮಡ್ಚಿಡಬೇಕು. ಅದಾದಮೇಲೆ ಬಟ್ಟೆ ಎಲ್ಲ ಮಡ್ಚಿಡ್ಬೇಕು. ಸೊ ನಿನ್ನೆ ನಾನು ಒಂದಿಷ್ಟು ಬ್ಲೌಸು ಸ್ಟಿಚ್ ಮಾಡಿದೆ ಸ್ನೇಹಿತರೆ. ಅದರಲ್ಲಿ ಈಗೊಂದು 3 ಬ್ಲೌಸ್ ಕೂಡ ಇದು ನನ್ನದೇ ಬ್ಲೌಸು. ಏಕೆಂದರೆ ಸೀರೆ ಇತ್ತು. ಏನಪ್ಪ ಅಂತಂದರೆ ನಾನೇನು ಇದು ಮಾಡ್ತೀನಿ ಅಂದರೆ ಬೇರೆಯವ್ರಿಗೆಲ್ಲ ಹೊಲ್ಕೊಡ್ತೀನಿ, ಆದರೆ ನನಗೆ ಹೊಲ್ಕೊಳ್ಳೋಕ್ಕೆ ಟೈಮ್ ಸಿಗಲ್ಲ. ಹಾಗಾಗಿ ಸೊ ಬೇರೆಯವ್ರಿಗೆಲ್ಲ ಹೊಲಿತೀನಿ, ನನಗೆ ಮಾತ್ರ ಹೊಲ್ಕೊಳ್ಳೋದಕ್ಕೆ ಟೈಮ್ ಸಿಗಲ್ಲ ಅಂದರೆ ಅದು ಸ್ವಲ್ಪ ಬೇಜಾರು. ಯಾಕಂದರೆ ಈಗ ಹೊಲ್ಕೊಳ್ಳೋಣ, ನಾಳೆ ಸ್ಟಿಚ್ ಮಾಡ್ಕೊಂಡ್ರಾಯ್ತು ಅಂದ್ಕೊಂಡು ಅಂದ್ಕೊಂಡು ಎಷ್ಟು ಸುಮಾರು ಬ್ಲೌಸಸ್ ಇದೆ, ಆದರೆ ಸ್ಟಿಚ್ ಮಾಡೋಕೆ ಆಗ್ತಾಯಿರಲಿಲ್ಲ. ಆದರೆ ಮೊನ್ನೆ ಏನಾಯಿತು ಅಂತಂದರೆ ನಾನು ಒಂದೇ ದಿನದಲ್ಲಿ 8 ಬ್ಲೌಸು ಸ್ಟಿಚ್ ಮಾಡಿದ್ದೀನಿ. ಅದು ನಮ್ಮ ಅತ್ತೆದೊಂದು 4 ಬ್ಲೌಸು ಮತ್ತು ನನ್ನದೊಂದು 4 ಬ್ಲೌಸು ಸ್ಟಿಚ್ ಮಾಡಿದ್ದೀನಿ. ಸೊ ಫಸ್ಟ್ ಟೈಮ್ ನಾನು ನನ್ನದೇ ಬ್ಲೌಸ್ ಅಷ್ಟೊಂದು ಬ್ಲೌಸು ಒಂದೇ ಸಲ ಸ್ಟಿಚ್ ಮಾಡ್ಕೊಂಡಿದ್ದು. ಅವತ್ತೊಂದು ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು, ತುಂಬಾ ಸುಸ್ತು, ಬ್ಯಾಕ್ ಪೇನೆಲ್ಲ ತುಂಬಾ ಬಂದಿತ್ತು. ಹಾಗಾಗಿ ಸ್ವಲ್ಪ 2-3 ದಿವಸ ರೆಸ್ಟ್ ತೊಗೊಂಬಿಟ್ಟೆ ನಾನು, ಯಾಕೆಂದರೆ ಅಷ್ಟು ಸುಸ್ತಾಗ್ತಾ ಇತ್ತು. ಹಾಗಾಗಿ ಅದೇ ನೋಡಿ ನಾನು 4 ಬ್ಲೌಸು ಸ್ಟಿಚ್ ಮಾಡ್ಕೊಂಡಿರೋಂಥದ್ದು. ಸೊ ಅದಾದಮೇಲೆ ನಾನು ಎಲ್ಲ ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡಿಕೊಂಡು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಸೊ ಪೂಜೆಗೆಲ್ಲ ನಾನು ಶುಕ್ರವಾರ ಮತ್ತು ಶನಿವಾರ, ಸೋಮವಾರ, ಸಾರಿ ಮಂಗಳವಾರ ಹಾಗೆ ಅಮಾವಾಸ್ಯೆ ಹುಣ್ಣಿಮೆ ಅಂದು ನಾನು ಯಾವುದೇ ಕಾರಣಕ್ಕೂ ನಾನು ಫೋಟೋಸು ಮತ್ತು ದೀಪಗಳು ನಾನು ತೊಳೆಯೋದಿಲ್ಲ. ಯಾಕೆಂದರೆ ಒಂದೇ ದಿನ ಅದೇನೋ ಗೊತ್ತಿಲ್ಲ, ನಾನು ಗುರುವಾರ ನಾನು ನಾಳೆ ಪೂಜೆ ಮಾಡಬೇಕು ಅಂತಂದರೆ ನಾನು ಒಂದಿನ ಮುಂಚೆನೇ ತೊಳ್ಕೊಂಬಿಡ್ತೀನಿ. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡು ಆನಂತರ ನೆಕ್ಸ್ಟ್ ಡೇ ಹಾಗೇ ಕಳಸ ಒಂದೇ ತೊಳ್ಕೊಂಡು ಆ ಕಳಸ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅಷ್ಟೇ ನಾನು ಹೂವು ಮತ್ತು ಬೊಟ್ಟೆಲ್ಲ ಇಕ್ಕಿರ್ತೀನಿ. ಹೂವು ಅಷ್ಟೇ ಮುಡಿಸಿ ಮತ್ತು ದೀಪ ಹಚ್ತೀನಿ. ಹಾಗೆ ಪ್ರತಿನಿತ್ಯನೂ ಮಾಡೋವಂಥದ್ದು ಹೂವು ಒಂದೇ ಚೇಂಜ್ ಮಾಡ್ತಾ ಇರ್ತೀನಿ. ಆದರೆ ಮತ್ತು ಶುಕ್ರವಾರ ಮತ್ತು ಮಂಗಳವಾರ ಈ ಟೈಮಲ್ಲಿ ನಾನು ಎಲ್ಲ ಕ್ಲೀನಿಂಗ್ ಅಡುಗೆ ಇದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಅಂದರೆ ನೆಕ್ಸ್ಟ್ ಡೇ ಒಂದೇ ದಿನ ಮುಂಚೆನೇ ನಾನೆಲ್ಲ ರೆಡಿ ಮಾಡಿಕೊಂಡು ಆನಂತರ ನಾನು ಪೂಜೆಗೆ ಕೂರ್ತೀನಿ.
ಏನಪ್ಪ ಬರೇ ಜಾಸ್ತಿ ಪೂಜೆದೇ ಹೇಳ್ತೀರಾ ಅಂದ್ಕೋಬೋದು. ಜಾಸ್ತಿ ನಾನು ಪೂಜೆ ಮಾಡಬೇಕಾದ್ರೆ ತುಂಬಾ ಟೈಮ್ ತೊಗೊಳ್ತೀನಿ, ತುಂಬಾ ಟೈಮು ಕೂಡ ಆಗತ್ತೆ. ಯಾಕೆಂದರೆ ತುಂಬ ಅಂದರೆ ಚಿಕ್ಕ ಚಿಕ್ಕ ಫೋಟೋಗಳಿವೆ. ನನಗೆ ಇನ್ನೊಂದು ಆಸೆ ಇದೆ, ನನಗೆ ದೊಡ್ಡದು ಒಂದೇ ಒಂದು ಫೋಟೋದಲ್ಲಿ ಎಲ್ಲ ದೇವರು ಮೂರ್ತಿನೂ ಕೂಡ ಒಂದೇ ಫೋಟೋದಲ್ಲಿ ಇರಬೇಕು. ಅದು ಒಂದು ಲೈಟ್ ಬರುತ್ತಲ್ಲ, ಆ ಥರ ಒಂದು 3000 ಆಗಲಿ ಆ ಥರನೇ ತೊಗೋಬೇಕಂತ ತುಂಬಾ ಆಸೆ ಇದೆ. ನೋಡಬೇಕು ಯಾವಾಗಾಗತ್ತೆ ಅಂತ ಗೊತ್ತಿಲ್ಲ. ಆದರೆ ಸದ್ಯಕ್ಕೆ ಇರೋದ್ರಲ್ಲೇ ನಾನು ಪೂಜೆ ಮಾಡಿಕೊಂಡು ಹಾಗೆ ತುಪ್ಪದ ದೀಪ ಹಚ್ತಾ ಇದ್ದೀನಿ ಇವತ್ತು. ಅದು ತುಪ್ಪ ಬಂದುಬಿಟ್ಟು ನಾವು ಹಾಗೆ ಹಾಕ್ಬಿಟ್ರಂದರೆ ಸ್ವಲ್ಪ ಈ ಗಟ್ಟಿ ಆಗಿಬಿಡ್ತದಲ್ವ, ದೀಪ ಉರಿಯೋದಿಲ್ಲ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕಿ ಆಮೇಲೆ ದೇವ್ರ ದೀಪಕ್ಕೆ ಕೊಬ್ಬರೆಣ್ಣೆ ಬಳಸ್ತೀನಿ, ಮತ್ತು ನಾನು ಎಳ್ಳೆಣ್ಣೆ ಕೂಡ ಬಳಸ್ತೀನಿ. ಸೊ ಎಳ್ಳೆಣ್ಣೆ ತೊಗೊಂಬಂದಿಲ್ಲ, ಹಾಗಾಗಿ ಸ್ವಲ್ಪ ಕೊಬ್ಬರಿ ಎಣ್ಣೆನೇ, ಕೊಬ್ಬರಿ ಎಣ್ಣೆ ಇಲ್ಲೇ ನಮ್ಮೂರಲ್ಲೇ ಮಿಲ್ಲಿದೆ, ಹಾಗಾಗಿ ತೊಗೊಂಬರ್ತೀವಿ ಪ್ಯೂರ್ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆಯಿಂದನೂ ಕೂಡ ದೀಪ ಹಚ್ತೀನಿ. ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಅಂದು ತುಪ್ಪದ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು ಮನೇಲಿ ಅಂತ ಅಂದ್ಕೊಂಡು ನಾನು ಕಾಮಾಕ್ಷಿ ದೀಪನ ತುಪ್ಪದ ದೀಪ ಹಚ್ತೀನಿ. ಜೊತೆಗೆ ಕಾಮಾಕ್ಷಿ ದೀಪನ ನಾನು ಊದುಬತ್ತಿಯಿಂದನೇ ಹಚ್ತೀನಿ, ಇಲ್ಲಾಂದ್ರೆ ಪಂಚಾರತಿಯಿಂದನೇ ದೀಪ ಹಚ್ಚೋದು. ಏನೋ ಗೊತ್ತಿಲ್ಲ, ಬೆಂಕಿ ಕಡ್ಡಿಯಿಂದ ದೀಪ ಹಚ್ಚಬಾರ್ದು ಕಾಮಾಕ್ಷಿ ದೀಪ ಅಂತಾರೆ. ಹಾಗಾಗಿ ಸೊ ಮುಂಚೆ ಎಲ್ಲ ನಾನು ವೀಡಿಯೋಗಳಲ್ಲಿ ನೋಡಿರ್ಬೋದು. ಏನಪ್ಪ ಅಂತಂದರೆ ಜಾಸ್ತಿ ಪೂಜೆ ಇದೆ, ಪೂಜೆ ಬಗ್ಗೆ ಮಾಹಿತಿ ಅದನ್ನು ಕೂಡ ತಿಳಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಸ್ನೇಹಿತರೆ ಮುಂದಿನ ದಿನಗಳಲ್ಲಿ, ಆದರೆ ಖಂಡಿತವಾಗ್ಲೂ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಹೇಳಿದ್ನಲ್ವ, ಈಗ ತೊಗರಿಕಾಳು ಸಾಂಬಾರು ಮಾಡೋದು ಏನಂತಂದರೆ, ಈಗ ನಮ್ಮ ಮನೆಯವರು ಬರ್ತಾ ಇದ್ದಾರೆ ಅಂತಂದರೆ ಹಾಗಾಗಿ ಆ ತೊಗರಿಕಾಳು ಸಾಂಬಾರು ಮಾಡಿಬಿಟ್ಟು ಮುದ್ದೆ ಮಾಡಬೇಕಂತ ಅಂದ್ಕೊಂಡು ಅದಕ್ಕೆ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ತೊಗರಿಕಾಳು ತುಂಬಾ ಸ್ವಲ್ಪ ಕ್ಲೀನಾಗಿತ್ತು, ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ಕ್ಲೀನ್ ಮಾಡಿಕೊಂಡು ಇವಾಗ ಸಾಂಬಾರಿಗೆಲ್ಲ ಹೆಚ್ಕೊಂಡಿದ್ದೆ ನಾನು, ಅದೇನೋ ವಿಡಿಯೋ ಸ್ಕಿಪ್ ಆಗಿದೆ. ನಾನು ಸ್ವಲ್ಪನೇ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ, ಒಂದು ಅರ್ಧ ಗೆಡ್ಡೆ ಈರುಳ್ಳಿ, ಒಂದು ಅಷ್ಟು ಕೊಬ್ಬರಿ ಹಾಕ್ಬಿಟ್ಟು ಸ್ವಲ್ಪನೇ ಕೊತ್ತಂಬರಿ ಸೊಪ್ಪಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಆಪ್ಷನಲ್ ಬೇಕೇನಿಲ್ಲ. ನಾನು ಟೊಮಟೊನ ಬೇರೆ ಸಪ್ರೇಟಾಗಿ ರುಬ್ಬಿಡೋಣ ಅಂದ್ಕೊಂಡು ಸಪ್ರೇಟಾಗಿ ರುಬ್ತಾ ಇದ್ದೀನಿ ಟೊಮಟೊನ. ಸ್ವಲ್ಪ ಖಾರದ ಪುಡಿ ಮತ್ತು ಟೊಮೊಟೊ ಸಪ್ರೇಟಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಈ ಮಸಾಲೆಗೆ ನಾನು ಸ್ವಲ್ಪ ಗಸಗಸೆ ಇದ್ದರೆ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ, ಗ್ರೇವಿ ಸ್ವಲ್ಪ ಥಿಕ್ನೆಸ್ಸಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಸಾಂಬಾರು ಚೆನ್ನಾಗಿರುತ್ತೆ, ತುಂಬ ತುಂಬಾ ಚೆನ್ನಾಗಿತ್ತು. ಖಾರದ ಪುಡಿ ಸ್ವಲ್ಪ ಖಾರ ಕಡಿಮೆನೇ ಇದೆ, ಅದು ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ನಾವು ಸ್ವಲ್ಪ ಖಾರ ಜಾಸ್ತಿನೇ ತಿನ್ನೋದು.
ಹಾಗಾಗಿ ಇದು ಸಾಂಬಾರು ಮಾಡಿಕೊಂಡು ಮತ್ತು ಮುದ್ದೆ ಮಾಡಿಕೊಂಡು ಊಟ ಮಾಡಿಕೊಂಡ್ರೆ ಮತ್ತೆ ಆಲ್ಮೋಸ್ಟ್ ಇವತ್ತು ನನಗಿನ್ನೊಂದು ಏನಪ್ಪ ಅಂತಂದರೆ ಡೈಲಿ ನನಗೆ ಸ್ಟಿಚ್ ಮಾಡಿದ್ರೇ ಸಮಾಧಾನ. ಹಾಗೆ ಸ್ವಲ್ಪ ಅಲ್ಲಿ ಇಲ್ಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡಿಬಿಟ್ರೆ ನಾನು ಇವತ್ತೇನೋ ಮಾಡಿಲ್ಲ, ಏನೋ ಬಿಟ್ಟೀನಿ, ಕಳ್ಕೊಂಬಿಟ್ಟಿದ್ದೀನಿ ಅನ್ನೋ ಒಂಥರ ಫೀಲ್ ಆಗುತ್ತೆ. ಆ ರೀತಿ ನನಗೆ ಇವತ್ತಂತೂ ತುಂಬಾ ಅನ್ನಿಸ್ತು ಅದು, ನನಗೆ ಈ ಥರ ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಫೀಲ್ ಡೈಲಿ ಇದ್ದೇ ಇರುತ್ತೆ ನನಗೆ. ಯಾಕೆಂದರೆ ಒಂದಿನ ಸ್ಟಿಚ್ ಮಾಡಿಲ್ಲ ಅಂದರೆ, ನಾವು ದಿನ ಮಾಡೋಂಥ ಕೆಲಸ ಮಾಡಿಲ್ಲ ಅಂದರೆ ಸ್ವಲ್ಪ ಬೇಜಾರು ಆಗೇ ಆಗುತ್ತೆ ಖಂಡಿತ. ಹಾಗಾಗಿ ಅದೊಂದು ಸ್ವಲ್ಪ ಬೇಜಾರು ನನಗೆ. ಮನೆ ಕೆಲಸ ಎಲ್ಲ ಮಾಡಿರ್ತೀನಿ, ಮತ್ತು ಬೇರೆ ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡು ಆಮೇಲೆ ಫ್ರೀ ಆದಮೇಲೆ ಸ್ವಲ್ಪ ಬೇಜಾರಾಗುತ್ತೆ. ಸ್ಟಿಚ್ ಮಾಡಿರ್ತೀನಿ, ಕೆಲವೊಂದು ಟೈಮ್ ಹಾಗೆ ಏನೋ ರೆಸ್ಟ್ ಮಾಡಿ. ಸೊ ಈಗ ನೋಡಿ, ಮತ್ತೆ ಒಂದು ಸಲ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಕ್ಲೀನ್ ಮಾಡ್ಕೊಂಬಂದಿದ್ದೆ, ಮತ್ತು ಅಲ್ಲೊಂದು ಇಲ್ಲೊಂದು ಸ್ವಲ್ಪನೇ ಉಳುಕಿರ್ತಾವಲ್ಲ ಅಂಥವನ್ನ ಮತ್ತೆ ತೆಗಿತಾಯಿದ್ದೀನಿ. ಆ ಕಡೆ ನೈಟ್ ಮಾಡಿದ್ದು ಸ್ವಲ್ಪ ಅನ್ನ ಮಿಕ್ಕಿತ್ತು, ಅದನ್ನೇ ನಾನು ಮುದ್ದೆಗೆ ಹಾಕಿಟ್ಟಿದ್ದೀನಿ. ಯಾಕೆಂದರೆ ಸ್ವಲ್ಪ ರೈಸು ಇಲ್ಲ ಅಕ್ಕಿ ಏನಾದರೂ ಸ್ವಲ್ಪ ಹಾಕಿದರೆ ಮುದ್ದೆ ಚೆನ್ನಾಗಿರುತ್ತೆ ಅನ್ನೋ ಒಂದು ರೀಸನ್ಗೆ. ನೋಡಿ, ಹಸಿ ತೊಗರಿಕಾಳು ಪಲ್ಯ ತುಂಬಾ ಚೆನ್ನಾಗಿರುತ್ತೆ ಇದು. ನಾವು ನಮ್ಮೂರ ಸೈಡ್ ಮಾಡೋ ರೀತಿ ಮಾಡ್ತಾಯಿದ್ದೀನಿ, ದಾವಣಗೆರೆ ಸೈಡು ಅಂತ ಹೇಳ್ಬೋದು. ಸೊ ಕೊಬ್ಬರಿ ಜಾಸ್ತಿ ಬಳಸ್ತಾರೆ ನಮ್ಮ ಸೈಡು. ಹಾಗಾಗಿ ನಾನು ಎಲ್ಲ ಸಾಂಬಾರಿಗೂ ಮತ್ತು ಆ ಪಲ್ಯಗಳು ಕೂಡ ಕೊಬ್ಬರಿ ಸ್ವಲ್ಪ ಬಳಸ್ತೀನಿ. ಈ ಸೈಡು ನಮ್ಮೂರ ಸೈಡು ಸ್ವಲ್ಪ ಕೊಬ್ಬರಿ ಬಳಸೋದಿಲ್ಲ. ಹಾಗಾಗಿ ನನಗೆ ಕೊಬ್ಬರಿ ಬಳಸಿನೇ ಸಾಂಬಾರು ಮಾಡೋದು ತುಂಬಾ ಇಷ್ಟ ಆಗುತ್ತೆ. ನಮ್ಮ ಮನೆಯವ್ರಿಗೂ ಕೂಡ ಕೊಬ್ಬರಿ ಹಾಕಿ ಸಾಂಬಾರು ಮಾಡೋದು ಇಷ್ಟ ಆಗುತ್ತೆ. ಹಾಗಾಗಿ ಈ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಹಿಟ್ಟು ಮತ್ತು ಹುಣಸೆ ಹುಳಿ ಅಷ್ಟೇ ಹಾಕಿಬಿಟ್ಟು ಮಾಡ್ತಾರೆ. ಸೊ ನಾನು ಮಾಡ್ತೀನಿ ಬೆಂಡೆಕಾಯಿ ಸಾಂಬಾರು ಯಾವಾಗಾದರೂ, ಅದು ಜಾಸ್ತಿ ಅಂತಲ್ಲ, ಯಾವಾಗಾದರೂ ಒಂದು ಟೈಮ್ ಹಿಟ್ಟನ್ನು ಬಿಟ್ಟು ನಾನು ಮಾಡ್ತೀನಿ. ಚೆನ್ನಾಗಿರುತ್ತೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಆದರೆ ಕಾಳಿನ ಸಾಂಬಾರು ಬಂದರೆ ನಾನು ಮಾಡಿಲ್ಲ, ಈ ರೀತಿಯೇ ಮಾಡೋದು. ಸ್ವಲ್ಪ ಕೊಬ್ಬರಿ ಮನೆಯಲ್ಲೇ ಮಾಡ್ಕೊಂಡಿರೋಂಥ ಸಾಂಬಾರು ಪುಡಿ ಕೂಡ ಹಾಕಿ ಮಾಡ್ತೀನಿ. ಸೊ ಈಗ ಮಸಾಲೆ ಎಲ್ಲ ರುಬ್ಕೊಂಡಿರೋದು ಹಾಕಿ, ರುಬ್ಕೊಂಡಿರೋಂಥ ಮಸಾಲೆ ಎಲ್ಲ ಹಾಕ್ಬಿಟ್ಟು ಇವಾಗ ನೋಡಿ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಆ ನಂತರ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನೋಡಿ ನಾನು ತೊಗರಿಕಾಳು ಸ್ವಲ್ಪ ತೊಳಿತಾ ಇದ್ದೆ. ಯಾಕಂದರೆ ಹುಳ ಪಳ ಎಲ್ಲ ಇರುತ್ತಲ್ವ ಸುಲಿಬೇಕಾದ್ರೆ, ಮತ್ತು ಒಂದು ಸಲ ವಾಶ್ ಮಾಡ್ಕೊಂಬಿಡೋಣ. ನೆನೆಕ್ತಾರೆ, ನೆನೆ ಇಟ್ಟು ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನೋಡಿ ಇವಾಗ ನಾನು ಹಾಗೇ ಮಾಡ್ತಾಯಿದ್ದೀನಿ. ತೊಳೆದ್ಬಿಟ್ಟು ಚೆನ್ನಾಗಿರುತ್ತೆ ಇದು ಮಾತ್ರ. ಸಾಂಬಾರಂತೂ ತುಂಬಾ ಚೆನ್ನಾಗಾಗಿತ್ತು. ಮುದ್ದೆ ಮತ್ತು ಮಧ್ಯಾಹ್ನ ಟೈಮು ಏನೋ ಒಂಥರ ಬಿಸಿ ಅಡುಗೆ ತಿನ್ನೋಕ್ಕೇ ಖುಷಿ ನೋಡಿ. ಯಾಕೆಂದರೆ ಮಧ್ಯಾಹ್ನ ಟೈಮ್ ಊಟ ಮಾಡ್ಕೊಂಡು ತಿನ್ನೋದ್ರಿಂದ ಚೆನ್ನಾಗಿ ಬಿಸಿ ಬಿಸಿ ಊಟ ಮಾಡಿಕೊಂಡು ಒಂದೊಳ್ಳೆ ನಿದ್ದೆ ಮಾಡಿದರೆ ರೆಸ್ಟ್ ತೊಗೊಂಡು ಆರಾಮಾಗಿರ್ಬೋದು.
ದಿನಾನೂ ಇದೇ ರೀತಿ ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಯಾವತ್ತಾದರೂ ಒಂದಿನ ಈ ರೀತಿ ನಮ್ಮ ರೂಟೀನ್ ಇದ್ದೇ ಇರುತ್ತೆ. ಖಂಡಿತವಾಗ್ಲೂ ಇದ್ದಾಗ ಶೇರ್ ಮಾಡ್ತಾ ಹೋಗ್ತೀನಿ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡೋರು ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಇನ್ನೊಂದು ಚಾನಲ್ನ ಸ್ಟಾಪ್ ಮಾಡಿದ್ದೀನಿ, ಅದಕ್ಕೆ ಈ ಚಾನಲ್ಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ನೇಮ್ ಬಂದುಬಿಟ್ಟು ಅನು ಸಿಂಪಲ್ ಲಾಗ್ ಅಂತ ಇಟ್ಕೊಂಡಿದ್ದೀನಿ. ಸೊ ಈ ಸರ್ಚ್ ಮಾಡಿ ನಮ್ಮ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಹುಣಸೆ ಹುಳಿ ಚೆನ್ನಾಗಿ ಹಿಂಡ್ಕೊಳ್ತಾ ಇದ್ದೀನಿ, ರಸ ಮಾತ್ರ ಹಾಕ್ತಾಯಿದ್ದೀನಿ. ರುಬ್ಬೋದಕ್ಕೆ ಹಾಕ್ತಾಯಿದ್ದೆ, ಆದರೆ ಇದರಲ್ಲಿ ಸ್ವಲ್ಪ ಹುಣಸೆ ಹುಳಿನಲ್ಲಿ ಸ್ವಲ್ಪ ಜಾಸ್ತಿ ಸಿಪ್ಪೆ ಈ ರೀತಿ ಇರೋದ್ರಿಂದ ನಾನು ಸ್ವಲ್ಪ ರಸನೇ ಹಾಕ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಒಂದು ಏನಂದರೆ, ಈ ಹಸಿ ತೊಗರಿ ಕಾಳಿಗೆ ಒಣಮೀನು ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಎಸ್ಪೆಷಲಿ ನನಗಂತೂ ತುಂಬಾ ಇಷ್ಟ. ಆದರೆ ನನ್ನ ಮನೇಲಿ ನನ್ನ ಮಕ್ಕಳು ತಿನ್ನೋದಿಲ್ಲ, ಹಾಗಾಗಿ ನಾನು ತರೋದಿಲ್ಲ. ಹಾಗಾಗಿ ಈಗ ಸ್ವಲ್ಪ ನಾನು ಮತ್ತು ಅದನ್ನು ನಾವು ಒಣಮೀನು ಹಾಕಿ ಮಾಡಿದ್ರಂದರೆ ಮತ್ತು ಭಾನುವಾರ ಅಷ್ಟೇ ಮಾಡ್ಕೋಬೇಕು ಮತ್ತು, ಹಾಗಾಗಿ ನಾನು ಜಾಸ್ತಿ ತರೋದಿಲ್ಲ. ನಮ್ಮೂರ ಸೈಡ್ ಜಾಸ್ತಿನೇ ಮಾಡೋದು, ಏಕೆಂದರೆ ಮಂಗ್ಳೂರಿಗೆ ಹೋದಲ್ಲಿ ಮಂಗ್ಳೂರು ಬೀಚಲ್ಲಿ ನಮ್ಮ ಅಪ್ಪಾಜಿ ತುಂಬಾ ಮೀನು ತೊಗೊಂಬರ್ತಾರೆ, ಅದು ಒಣ ಮೀನು. ಅಂದರೆ ಆವಾಗವಾಗ ನಮ್ಮ ಅಪ್ಪಾಜಿಗೆ ಅಲ್ಲೇ ಹಾಸ್ಪಿಟ್ಲಿಗೆ ತೋರಿಸಿದ್ದು, ಏಕೆಂದರೆ ಮಣಿಪಾಲಲ್ಲಿ ಆವಾಗ ಹೋದಾಗೆಲ್ಲ ಅಲ್ಲಿ ತುಂಬ ಫ್ರೆಶ್ಶಾಗಿ ತುಂಬ ಚೆನ್ನಾಗಿರುತ್ತೆ ಅದು ಒಣ ಮೀನು ಅಂತಾರೆ, ಕರಿಮೀನು ಅಂತಾರೆ, ಚೆನ್ನಾಗಿರ್ತವೆ, ಅಲ್ಲಿ ತೊಗೊಂಡು ಬರ್ತಾರೆ. ಸೊ ಅಲ್ಲಿ ತರೋಂಥ ಮೀನು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಮ್ಮ ಮನೆಯಲ್ಲಿ ಜಾಸ್ತಿ ಒಣಮೀನು ಸಾಂಬಾರು ಮಾಡೋದು ಅಲ್ಲಿ ನಮ್ಮ ತವ್ರ ಮನೆ ಕಡೆ. ಹಾಗಾಗಿ ಸೊ ಈ ಕಡೆ ಮುದ್ದೆನೂ ಆಯಿತು, ಆ ಕಡೆ ಸಾಂಬಾರಿಗಿಟ್ಟಿದ್ದೆ. ಈಗ ಮುದ್ದೆ ಮಾಡ್ಕೊಂಬಿಡೋಣ. ಚೆನ್ನಾಗಿ ಅನ್ನ ಹಾಕಿದ್ನಲ್ವ, ಚೆನ್ನಾಗಿ ಕುದ್ದಿದೆ. ಅದಕ್ಕೆ ಇವಾಗ ಒಂದಿಷ್ಟು ಹಿಟ್ಟು ಜರಡಿ ಇಟ್ಕೊಂಡು ಹಿಟ್ಟು ಹಾಕ್ಬಿಟ್ಟು ಮುದ್ದೆ ಮಾಡಿಬಿಡೋಣ ಅಂತ ಅಂದ್ಕೊಂಡು ನೋಡಿ ಇವಾಗ ಅನ್ನ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಹಿಟ್ಟು ಜರಡಿ ಇಟ್ಕೊಂಡು ಹಿಟ್ಟು ಹಾಕ್ಬಿಡೋಣ ಅಂತ ಅಂದ್ಕೊಂಡು ಹಿಟ್ಟು ಹಾಕ್ತಾಯಿದ್ದೀನಿ. ಜರಡಿ ಹಿಡ್ಕೊಂಡು ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಇದೆಷ್ಟು ಚೆನ್ನಾಗಿ ಬೆಂದಿರುತ್ತೋ ಮುದ್ದೆ ಕೂಡ ಅಷ್ಟೇ ಚೆನ್ನಾಗಿ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಸೊ ನೋಡಿ, ಹಾಗೆ ನನಗೆ ಯೂಟ್ಯೂಬಲ್ಲಿ ನಾನು ಇಬ್ಬರನ್ನ ತುಂಬ ಮಿಸ್ ಮಾಡ್ತೀನಿ ನಾನು. ಯಾರನ್ನಪ್ಪ ಅಂತಂದರೆ ಅವರು ಸ್ವರ್ಣ ಅವರು ಹಾಗೆ ಟೀಚರ್ ಆಗಿದ್ದರು. ಅವರ ಹಸ್ಬೆಂಡ್ ಬಂದುಬಿಟ್ಟು ಪೊಲೀಸ್ ಆಫೀಸರ್ ಆಗಿದ್ದರು. ಅವ್ರನ್ನ ತುಂಬಾ ಮಿಸ್ ಮಾಡ್ತೀನಿ ನಾನು. ಸೊ ಅದನ್ನು ಮುಂದೆ ಲಾಸ್ಟ್ ಎಂಡಲ್ಲಿ ಹೇಳ್ತೀನಿ ಅವ್ರ ಬಗ್ಗೆ ಕೂಡ.
ನೋಡಿ, ತುಂಬಾ ಚೆನ್ನಾಗಿತ್ತು ಇದು ಮುದ್ದೆ ಮತ್ತು ಬೆಂಡೆಕಾಯಿ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಸಾರಿ, ಹಸಿ ತೊಗರಿಕಾಳು ಸಾಂಬಾರು ಮತ್ತು ಮುದ್ದೆ. ನಾನು ಹಿಟ್ಟಾಕ್ಬಿಟ್ಟು ಚೆನ್ನಾಗಿ ಸೌಟಲ್ಲೇ ತಿರುಬಿಟ್ಟೆ, ಯಾಕೆಂದರೆ ಸ್ವಲ್ಪನೇ ಮುದ್ದೆ ಅಲ್ವಾ, ಹಾಗಾಗಿ ಮತ್ತೇನು ಮುದ್ದೆ ಕೋಲು ತೊಗೊಂಬಿಡೋದು ಅಂತ ಅಂದ್ಕೊಂಡು ಆ ಸೌಟಲ್ಲೇ ನಾನು ಇವಾಗ ಮುದ್ದೆ ತಿರುವಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಇದೇ ರೀತಿ ಅಳ್ಳಕ್ಕೆ ಬಿಟ್ಟು ಬಿಡಬೇಕು. ಹಾಗೆ ಸ್ವಲ್ಪ ಮುಚ್ಚಿದ್ರೆ ಚೆನ್ನಾಗಿರುತ್ತೆ. ನಾನು ಮತ್ತೆ ಚೆನ್ನಾಗಿ ಅನ್ನ ಬೆಂದಿತ್ತಲ್ವ, ಹಾಗಾಗಿ ಹಾಗೆ ಇಟ್ಟಿದ್ದೀನಿ. ಆ ಕಡೆ ಒಂದು 3ರಿಂದ 4 ವಿಜಿಲ್ ಬಂದರೆ ಕುಕ್ಕರ್ ಆಫ್ ಮಾಡಿಬಿಟ್ರೆ ಆಯ್ತು ಅಂತ ಅಂದ್ಕೊಂಡು. ಸೊ ಇದಾದಮೇಲೆ ನಾನು ಊಟ ಗೀಟ ಮಾಡ್ಕೊಂಡ್ವಿ. ಹಾಗೆ ನಮ್ಮ ಅತ್ತೆಗೆ ಒಂದು ಮುದ್ದೆ ಕೊಟ್ಟೆ, ಹಾಗೆ ಅಕ್ಕಗೆ ಎಸದಕ್ಕ ಅಂತ ಅವ್ರಿಗೆ ಒಂದು ಮುದ್ದೆ ಕೊಟ್ಟು ಕಳಿಸಿದ್ನೆ. ಯಾಕೆಂದರೆ ಅವರು ಏನಾದರೂ ಕಳಿಸ್ತಾ ಇರ್ತಾರೆ, ನಾವು ಕೂಡ ಏನಾದರೂ ಮಾಡಿದರೆ ಕಳಿಸ್ತಾ ಇರ್ತೀವಿ. ನೋಡಿ, ಇವಾಗ ಮುದ್ದೆ ತಟ್ತಾ ಇದ್ದೀನಿ. 4 ಮುದ್ದೆನೇ ಆಗಿದ್ದಿದ್ದು, ಏಕೆಂದರೆ ಮಧ್ಯಾಹ್ನ ಅಲ್ವಾ, ಮತ್ತೆ ರಾತ್ರಿಗೆ ಮುದ್ದೆ ತಿನ್ನಲ್ಲ ಅಂತಂದೆ ಅಂದ್ಕೊಂಡು 4 ಮುದ್ದೆ ಮಾಡಿದ್ದೆ. 4 ಮುದ್ದೆ ಮತ್ತು ನಮ್ಮ ಅತ್ತೆಗೆ ನಾನೊಂದು ಮುದ್ದೆ ತಿಂದ್ಕೊಂಡ್ವಿ, ನಮ್ಮ ಮನೆಯವ್ರು ಒಂದು ಮುದ್ದೆ ತಿಂದ್ಕೊಂಡ್ರು. ಅವರು ಮತ್ತೆ ಅದೇ ಬೆಳಗ್ಗೆ ಬರಬೇಕಾದ್ರೆ ಉಪ್ಪಿಟ್ಟು ತಿನ್ಕೊಂಬಂದಿದ್ರಂತೆ. ಮತ್ತು ಅದಾದಮೇಲೆ ಇಲ್ಲಿ ಬಂದು ಒಂದು ಮುದ್ದೆನೇ ತಿಂದರು, ಮತ್ತು ರೈಸ್ ಕೂಡ ತಿನ್ನಲಿಲ್ಲ. ಸೊ ಇದು ನನ್ನ ಒಂದು ಇವತ್ತಿನ ರೂಟೀನ್ ಹೀಗೆಲ್ಲ ಇರುತ್ತೆ ಅಂತ. ತುಂಬಾ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಪ್ಲೀಸ್ ಪ್ಲೀಸ್ ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನನ್ನ ಚಾನಲಲ್ಲಿ ಮತ್ತು ಬ್ಲೌಸ್ ಡಿಸೈನ್ಸು ಹಾಗೆಯೇ ಸ್ಟಿಚಿಂಗ್ ವೀಡಿಯೋಸು ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಪೋರ್ಟ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇದೇ ರೀತಿ ನನಗೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈಗ ಮುದ್ದೆ ಆದರೆ ನಮ್ಮ ಜೋಳ ರಾಗಿ ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಆದರೆ ರಾಗಿ ಮುದ್ದೆ ಅಷ್ಟು ಅಭ್ಯಾಸ ಇಲ್ಲ, ಜಾಸ್ತಿ ಜೋಳದ ಮುದ್ದೆ ಆಗಿರೋದ್ರಿಂದ ಇದನ್ನೇ ಮಾಡಿಬಿಡ್ತೀವಿ. ಹೇಗಿದ್ರು ರೊಟ್ಟಿ ಜೋಳದ ರೊಟ್ಟಿ ಜಾಸ್ತಿ ಮಾಡೋದ್ರಿಂದ ಜೋಳದ ಹಿಟ್ಟು ಇರುತ್ತಲ್ವ, ಹಾಗಾಗಿ ಅದನ್ನೇ ಮುದ್ದೆ ಕೂಡ ಅದರಲ್ಲೇ ಮಾಡ್ಕೊಂಬಿಡ್ತೀವಿ. ಹಾಗಾಗಿ ಮತ್ತೆ ಅದಕ್ಕೆ ಸಪ್ರೇಟ್ ಅಂತ ರಾಗಿ ಮುದ್ದೆ ಚೆನ್ನಾಗಿರುತ್ತೆ. ಸೊ ಕೆಲವೊಂದು ಟೈಮ್ ನಾನು ಹಾಕ್ಸ್ಕೊಂಡು ಬರ್ತೀನಿ. ಅದು ತುಂಬಾ ಏನಪ್ಪ ಅಂತಂದರೆ ರಾಗಿ ಸೊಸೈಟಿನಲ್ಲಿ ಬರೋಂಥ ರಾಗಿ ತುಂಬ ಗಲೀಜಿರೋದ್ರಿಂದ ಸ್ವಲ್ಪ ಕ್ಲೀನ್ ಮಾಡಿ ಹಾಕ್ಸ್ಕೊಂಡು ಬರೋದು ಸ್ವಲ್ಪನೇ ಟೈಮ್ ಹಿಡಿಯುತ್ತೆ ಜೊತೆಗೆ. ಹಾಗಾಗಿ ಜೋಳ ಅಷ್ಟೇ ಮೊನ್ನೆ ಜೋಳ ಹಾಕ್ಸ್ಕೊಂಡು ಬಂದಿದ್ವಿ. ಸೊ ನಮ್ಮದೇ ಹೊಲದಲ್ಲಿ ಬೆಳೆದಿರೋಂಥ ಜೋಳ ತುಂಬಾ ಚೆನ್ನಾಗಿದೆ. ಸೊ ಇವಾಗಿನ ರೇಟ್ ಬಂದರೆ ಎಷ್ಟು ಕಾಸ್ಟ್ಲಿ ಇರುತ್ತೆ ಜೋಳ ತೊಗೊಂಡು ಬಂದು ತಿನ್ನೋದಂತ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ ನಿಮಗೆಲ್ಲ.
ನೋಡಿ, ಇವಾಗ ಫೈನಲಾಗಿ ಚೆನ್ನಾಗಿ ಬೆಂದಿದೆ ಸಾಂಬಾರು ಕೂಡ. ನಾನು 4 ವಿಸಿಲ್ ಹಾಕ್ಸಿದ್ದು. ಆದರೂ ಇದು ಸಣ್ಣ ಕುಕ್ಕರಿಗೆ ಇಟ್ಟಿರೋದ್ರಿಂದ ಸ್ವಲ್ಪನೇ ಉಕ್ಕು ಬರುತ್ತೆ. ಅದೊಂದು ದೊಡ್ಡದ್ರಲ್ಲಿ ಮಾಡೋಣ ಅನ್ಕಂದ್ರೆ ಅದು ಒಂದು ಸ್ವಲ್ಪ ಅಷ್ಟೊಂದಾಗಿ ಚೆನ್ನಾಗಿಲ್ಲ. ಹಾಗಾಗಿ ಸಣ್ಣ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಸೊ ಇದೆ ಇವಾಗ ಎಲ್ಲ ಫೈನಲಾಗಿ ಊಟ ಎಲ್ಲ ರೆಡಿ ಆಯಿತು, ಮುದ್ದೆನೂ ಕೂಡ ಆಯಿತು. ಇವಾಗ ಊಟ ಅವ್ರಿಗೆಲ್ಲ ಹಾಕ್ಕೊಟ್ಟು ಊಟ ಮಾಡಿಬಿಡ್ಬೇಕಂತ ಅಂದ್ಕೊಂಡು ಸೊ ಊಟ ಮಾಡ್ತಾ ಇರೋಂಥದ್ದು ನೋಡಿ. ಮುದ್ದೆ ಮತ್ತು ಹಸಿ ತೊಗರಿಕಾಳು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನಿಮ್ಮ ಮುಂಚಿನ ವೀಡಿಯೋದಲ್ಲಿ ತುಂಬ ಜನ ಪರಿಚಯ ಇದ್ದಾರೆ, ತುಂಬ ಜನನೇ ಕಮೆಂಟ್ ಮಾಡ್ತಾಯಿದ್ರು. ಸೊ ಇವಾಗಿನ ಅಷ್ಟೊಂದಾಗಿ ಗೊತ್ತಿಲ್ಲಲ್ವ, ಹಾಗಾಗಿ ಈ ಚಾನಲಲ್ಲಿ ಅಷ್ಟು ಮಾಹಿತಿ ಇಲ್ಲ ಅಂದ್ಕೊಳ್ತೀನಿ. ತುಂಬಾ ಚೆನ್ನಾಗಾಗಿತ್ತು. ಮತ್ತು ಮುದ್ದೆ ಮತ್ತು ಅವರೇ ತೊಗರಿಕಾಳು ಸಾಂಬಾರು. ಈಗ ಹಾಗೆ ಸ್ವಲ್ಪ ಬೆಳಗ್ಗಿಂದ ಚಿತ್ರಾನ್ನ ಕೂಡ ಇತ್ತು, ಹಾಗಾಗಿ ಊಟ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ಮನೆಯವರು ನಾವು ಅಷ್ಟೇ ಕೂತ್ಕೊಂಡಿದ್ವಿ. ಹಾಗೆ ನಮ್ಮ ಚಿನ್ನಿನೂ ಕೂಡ ಬಂದಳು, ಅವಳು ಕೂಡ ಊಟ ಮಾಡಿಕೊಂಡು ಎಲ್ಲರೂ. ಮತ್ತು ಸ್ವಲ್ಪ ಇವತ್ತು ಹೊಲದಲ್ಲಿ ಹೋಗಿದ್ವಿ, ಅದು ನೆಕ್ಸ್ಟ್ ಲಾಗಲ್ಲಿ ಬರುತ್ತೆ ವೀಡಿಯೋ. ಮತ್ತು ಏನಕ್ಕೆ ಹೋಗಿದ್ವಿ ಅಂದರೆ ಮತ್ತೆ ಹಸಿ ತೊಗರಿಕಾಳು ಹರ್ಕೊಂಬರೋದಕ್ಕೆ ಹೋಗಿದ್ವಿ. ನೆಕ್ಸ್ಟ್.